ನಮ್ಮ ಕರ್ನಾಟಕಕ್ಕೆ ಇಂಥ ಒಂದು ಸಮ ಸಮಾಜದ ಸಿದ್ಧಾಂತ ಬೇಕಿದೆ.
ಏನು ಸಮ ಸಮಾಜ?
ಸಮ ಸಮಾಜ ಅನ್ನೋ ಸಿ, ಇವಾಗ ಒಳ್ಳೆ ಪ್ರಶ್ನೆ. ನೀವು ಹಿಂದೂ, ನೀವು ಇವಾಗ ಒಂದು ಹಿಂದುತ್ವದ ಒಂದು ಒಂದು ಗುಂಪು, ಒಂದು ಇಪ್ಪತ್ತು ಜನ ಕಾರ್ಯಕರ್ತರ ಹತ್ರ ಹೋದರೆ ಏನಪ್ಪ ಹಿಂದೂ ರಾಷ್ಟ್ರ ಅಂತ ಕೇಳಿದ್ರೆ ಒಬ್ಬೊಬ್ಬರು ಒಂದೊಂದು ಥರ ವ್ಯಾಖ್ಯಾನಿಸ್ತಾರೆ.
ಹ್ಮ್
ನಮ್ಮ ಸಮ ಸಮಾಜ ನಾವು ಹೇಳಿದ್ರು it's a ಕನಸು, it's a dream, it's an ideal society.
hmm which is not reality.
ಆ ಸಮ ಸಮಾಜ ಅದು ಆ ಹಾದಿನಲ್ಲಿ ನಾವು ಹೋಗಬೇಕು, ಆ ಕನಸನ್ನು ನನಸು ಮಾಡೋ ದಾರಿನಲ್ಲಿ ಹೋಗಬೇಕು, ಅದನ್ನು ಕಟ್ಟೋದು ನಮ್ಮ ಉದ್ದೇಶ.
Hmm
ಸೊ ಹೇಗೆ ಹಿಂದೂ ರಾಷ್ಟ್ರ ಅನ್ನೋದು ಇವರು ರೈಟ್ ವಿಂಗ್ ಹೇಳ್ತಾರೋ, ಹೇಗೆ ಲೆಫ್ಟ್ ವಿಂಗ್ ಅವರು ಒಂದು ಪ್ರೊಲಟೇರಿಯನ್ ಇಂಟರ್ನ್ಯಾಷನಲಿಸಮ್ ಅಂತ ಹೇಳ್ತಾರೋ, ಹೇಗೆ ಒಂದು ರೀತಿ ಈವನ್ ಮನುವಾದ ಯಥಾಸ್ಥಿತಿ ಅವರು ಹೇಳ್ತಾರೆ ಒಂದು ರಾಮರಾಜ್ಯ ಅಂತ ಹೇಳ್ಬೋದು.
hmm
ಸೊ ಈ ಥರ ಗಾಂಧಿನ ರಾಮರಾಜ್ಯ. ಸೊ these are C, ನಾನು ಯಾವಾಗಲೂ ಹೇಳ್ತೀನಿ ಭಾವನವರೇ, ನೇಷನ್ is what? ಅದು ಜನರು ಮೀರಿದ್ದು, ಅದು ಗಡಿಗಳು ಮೀರಿದ್ದು, ಸರ್ಕಾರಗಳು ಮೀರಿದ್ದು. Nation is an imagination.
hmm
So ಅದು ಒಂದು ಕನಸು. ಆ ಕನಸು ಸಮ ಸಮಾಜ. ನಾನು ಹೇಗೆ ನೋಡ್ತೀನಿ ಸಮ ಸಮಾಜ ಅಂದರೆ ಜಾತಿ, ಲಿಂಗ, ವರ್ಗ, ಉದ್ಯೋಗ, ಭಾಷೆ, ಸಾಂಸ್ಕೃತಿಕ ಎಲ್ಲ ರೀತಿಯ ಸಮಾನತೆ.
hmm not only ಜಾತಿ ಜಾತಿ ಪದ್ಧತಿ ವಿರುದ್ಧದ ಹೋರಾಟ ಅಲ್ಲ ಇದು.
So all types of inequality. ಸಿ, ಜಾತಿ ಪದ್ಧತಿನೂ ಕೂಡ ಮೂರುವರೆ ಸಾವಿರ ವರ್ಷದಿಂದ ನಮಗೆ ಒಂದು ವರ್ಣ ವ್ಯವಸ್ಥೆ, ಬ್ರಾಹ್ಮಣ ವ್ಯವಸ್ಥೆ, ಏನು ಒಂದು ಶ್ರೇಣೀಕೃತ ಅಸಮಾನತೆ ಬಂದಿದೆ. ಆ ಜಾತಿನಲ್ಲಿ ಮಾತ್ರ ಇಲ್ಲ, ಅದು ಇವತ್ತಿನ ದಿನ ಉದ್ಯೋಗದಲ್ಲೂ ಇದೆ.
ಹ್ಮ್
ಅದು ಉದ್ಯೋಗಗಳು ಯಾವುದನ್ನು, ಫಾರ್ ಎಕ್ಸಾಂಪಲ್ ನಮ್ಮ ಪೌರ ಕಾರ್ಮಿಕರು, ಚರಂಡಿ ಕಾರ್ಮಿಕರು, ಈ ಥರದ್ದು ಕೆಲಸಗಳಿಗೆ ಘನತೆ ಕಡಿಮೆ, ಈ ಥರದ್ದು ಎಷ್ಟೋ ಸಂಬಳ ಇವಾಗ ಕೆಲವರು ರಿಸ್ಕ್ ಜಾಸ್ತಿ, ಅದಕ್ಕೆ over all dignity of labour ಕಡಿಮೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಮತ್ತು ದೇವದಾಸಿ ಪದ್ಧತಿ ಯಾರಲ್ಲಿತ್ತು ಅದು ಜೆಂಡರ್ ಇನ್ಇಕ್ವಾಲಿಟಿ ಇದೆ. ಯಾರು ಇವತ್ತಿನ ದಿನ ಮೂವತ್ತು ಪರ್ಸೆಂಟ್ ಎಸ್ ಸಿ ಎಸ್ ಟಿಗಳು ಇಪ್ಪತ್ತೇಳರಿಂದ ಮೂವತ್ತು ಪರ್ಸೆಂಟು, ಅವರು ಬಡತನದಲ್ಲಿ ಐವತ್ತಿಂದ ಅರವತ್ತು ಪರ್ಸೆಂಟ್ ಇದ್ದಾರೆ. Under under represented in for exa over represented in jails, under represented in judges, so in cinema ಬೇರೆ ಬೇರೆ ರೀತಿನಲ್ಲಿ ಬರುತ್ತೆ.
hmm
ಸೊ ನಾವು ಜಾತಿ ವ್ಯವಸ್ಥೆನ ಕಿತ್ತಾಕಬೇಕು ಅಂದರೆ ಬರೀ ಜಾತಿನಲ್ಲಿ ನೋಡೋಕ್ಕಾಗಲ್ಲ. ಜಾತಿ ಮತ್ತು ಎಲ್ಲ ಅಸಮಾನತೆಗಳಿಗೆ ಹೇಗೆ ಅದು ಸೇರಿಕೊಂಡು ಹೆಣ್ಕೊಂಬಿಟ್ಟಿದೆ ಅಂತ ಅರ್ಥ ಮಾಡ್ಕೋಬೇಕು.
ಇಲ್ಲ, ವರ್ಕ್ ಹೆಂಗೆ ಮಾಡ್ತೀರಿ ಈ ವಿಷಯದಲ್ಲಿ ನೀವು? How you work? ಅಂದರೆ ನಿಮ್ಮಲ್ಲಿ ಜೆಂಡರ್ ಇನ್ಇಕ್ವಾಲಿಟಿ ಬಗ್ಗೆನೂ ಹೋರಾಟ ಇದೆ, ಜಾತಿ ಪದ್ಧತಿ ಬಗ್ಗೆನೂ ಇದೆ, ಜೊತೆಗೆ ಪ್ರೊಫೆಷ್ನಲಿ ಕೂಡ ಕೆಲಸದ ಇದರಲ್ಲೂ ಕೂಡ ಅಸಮಾನತೆ ಅದ್ರ ಬಗ್ಗೆನೂ ಇದೆ.
ಇದೆ ಇದೆ ಉದ್ಯೋಗದ ಹೌದು ಹೌದು ಹೌದು.
ಬಟ್ ನೀವು ಹೆಂಗೆ ವರ್ಕ್ ಮಾಡ್ತೀರಿ ಮತ್ತು ಜನರಿಗೆ ಹೆಂಗೆ ತಲುಪಿಸ್ತೀರಿ ನಿಮ್ಮ ಸಂದೇಶ?
ಸಿ ನೋಡಿ ಭಾವನವರೇ, ನಾನಿವಾಗ ನೂರು ಮತಕ್ಷೇತ್ರದಲ್ಲಿ ಸಮಾನತೆಯ ಸಭೆಗಳು ಅಂತ ನಡೆಸಿದ್ದೀವಿ.
ಹ್ಮ್ ಹ್ಮ್
ಈ ನೂರು ಮತಕ್ಷೇತ್ರಗಳು ಹೆಚ್ಚು ನಮಗೆ ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಉತ್ತರ ಕರ್ನಾಟಕ ಮತ್ತು ಕೆಲವು ಒಂದು ರೀತಿ ಕೊಡಗು ಈ ಭಾಗದಲ್ಲೆಲ್ಲ ಮಾಡಿದ್ವಿ, ಹಾಸನ. ನಾವೇನು ಮಾಡ್ತೀವಿ ಅಂದರೆ ಸಮ ಸಮಾಜ ಅನ್ನೋದು ನನ್ನ ಮನಸ್ಸಲ್ಲಿ ಏನಿದೆ ಅಂತ ನಾನು ಒಂದು ಅರ್ಧ ಗಂಟೆ ಪ್ರೆಸೆಂಟೇಷನ್ ಕಾನ್ಸೆಪ್ಟ್ ಇಡ್ತೀನಿ.
ಹ್ಮ್
ಅದು ಹತ್ತು ಪಾಯಿಂಟು ಮತ್ತು ಹೆಚ್ಚುವರಿಗಳ ಮುಖಾಂತರ ಈ ಸಮ ಸಮಾಜದ ಥೀರಿಯಿಂದ ಪ್ರಾಕ್ಟೀಸಿಗೆ ತರಬೇಕು ಅಂತ.
ಹ್ಮ್
ಪ್ರತಿಯೊಂದು ಪವರ್ ಸ್ಟ್ರಕ್ಚರ್ ಮೇಲೆ ನಿಂತಿದೆ ನೋಡಿ. ನಮಗೆ ಯಾವ ಜಾತಿಯವ್ರು ನಮ್ಮ ಶತ್ರು ಅಲ್ಲ, ನಮ್ಗೆ ಯಾವ ಧರ್ಮದವ್ರು ನಮ್ಮ ಶತ್ರು ಅಲ್ಲ, ನಮ್ಗೆ ಯಾವ ಭಾಷಿಕರು ನಮ್ಮ ಶತ್ರು ಅಲ್ಲ, ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ ನಮ್ಮ ಶತ್ರು.
ಹ್ಮ್ ಹ್ಮ್
ಸೊ ಈ ಅಸಮಾನತೆಯ ವ್ಯವಸ್ಥೆನ ಹೆಂಗೆ ಸರಿಪಡಿಸೋದು ಪ್ರತಿಯೊಂದು ಪವರ್ ಸ್ಟ್ರಕ್ಚರ್ಗಳ ಮೇಲೆ ನಿಂತಿದೆ. ನಾವೇನು ಮಾಡ್ತೇವೆ ಅಂದರೆ ತಳಮಟ್ಟದಿಂದ ಏರಿಸ್ತೀವಿ, ಮೇಲಿಂದ ಇಳಿಸ್ತೀವಿ, ಸಮ ಸಮಾಜ ಕಟ್ತೀವಿ.
ಹ್ಮ್ ಹೆಂಗಾಗತ್ತದು?
ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಇವಾಗ ಫಾರ್ ಎಕ್ಸಾಂಪಲ್ ಆರ್ಥಿಕ ಪವರ್ ಸ್ಟ್ರಕ್ಚರ್.
ಹ್ಮ್
ಇವತ್ತು ದೇಶದಲ್ಲಿ ಒಂದು ಪರ್ಸೆಂಟ್ ಶ್ರೀಮಂತರ ಹತ್ರ ನಲವತ್ತಿಂದ ಐವತ್ತು ಪರ್ಸೆಂಟ್ ಆಸ್ತಿ ಇದೆ.
ಹ್ಮ್
ಅವ್ರ ಹತ್ರ wealth forty to fifty percent. ಬಡ ಐವತ್ತು ಪರ್ಸೆಂಟ್ ಹತ್ರ ಸಿಕ್ಸ್ ಪರ್ಸೆಂಟ್ ವೆಲ್ತ್ ಇದೆ.
ಹ್ಮ್
ಓಕೆ, ನಾವು ಎಕನಾಮಿಕ್ ಇಕ್ವಾಲಿಟಿ ಅಂತ ನಮ್ಮ ವಾದ ಇದೆ ಅಂದರೆ ಹೆಂಗೆ ಮಾಡೋದು? ಪ್ರಗತಿಪರ ತೆರಿಗೆ ಹಾಕಿ, ಬಸ್ ಫೇರ್ ದರ ಜಾಸ್ತಿ ಅಲ್ಲ, ನಂದಿನಿ ಹಾಲು ಜಾಸ್ತಿ ಅಲ್ಲ, ಜಿ ಎಸ್ ಟಿ ದರ ಅಲ್ಲ, ಅದು ಜನಸಾಮಾನ್ಯ ಮೇಲೆ ದರ.
ಹ್ಮ್
ಪ್ರಗತಿಪರವಾಗಿ ತೆರಹ ತೆರಿಗೆ ಐಷಾರಾಮಿ ಗಾಡಿಗಳ ಮೇಲೆ ಅಥವಾ ಬೇರೆ ಬೇರೆ ಭೂಮಿಗಳ ಮೇಲೆ ಒಂದು ಪರ್ಸೆಂಟ್, ಒಂದು ಪಿತ್ರಾರ್ಜಿತ ಆಸ್ತಿ ಒಂದು ಪರ್ಸೆಂಟ್ ಹತ್ರ ಏನಿದೆಯೋ ಅದರ ಮೇಲೆ ತೆರಿಗೆ ಹಾಕಿ ಸ್ವಲ್ಪ ಇಳಿಸಿ ಮರು ಹಂಚಿಕೆ ಮಾಡಿ, ಈ ಒಂದು ಐವತ್ತು ಪರ್ಸೆಂಟ್ ಕೇವಲ ಆರು ಪರ್ಸೆಂಟ್ ಇರುತ್ತಲ್ಲ ಅವ್ರ ಹತ್ರ ಮರು ಹಂಚಿಕೆ ಮಾಡಿ ಅವ್ರನ್ನ ಬೆಳೆಸೋದು.
ಎಕ್ಸಿಕ್ಯೂಷನ್ ಹೆಂಗೆ? ಇದು ನೀವೊಂದು ನೀವೊಂದು ಕಲ್ಪನಾ ಸಮಾಜದಲ್ಲಿದ್ದೀರಿ ಅಂತ ಅನ್ನಿಸ್ತಿಲ್ವಾ?
ಎಕ್ಸಿಕ್ಯೂಷನ್ ನಾವು ಮಾಡ್ಬೋದು. ನಾನು ಉದಾಹರಣೆ ಕೊಡ್ತೀನಿ.
How it is possible? Because you are not in the power.
That is the goal, that is the goal.
Hmm Like Prajakeeya?
ನಾವು <laughs> Like Prajakeeya ಅಲ್ಲ, but political like B J P.
Okay.
B J P ಅಧಿಕಾರಕ್ಕೆ ಬಂದಿರೋದು ಹೇಗೆ? ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಅವ್ರು ಸೃಷ್ಟಿಯಾಯಿತು, ಬಟ್ ಸಾವಿರದ ಒಂಬೈನೂರ ಇಪ್ಪತ್ತೈದಿಂದ they had a strong cultural kind of social.
But ಆಗಿನ ಸಿಚುವೇಶನ್ಸ್ ಬೇ ಬೇರೆ ಇತ್ತು. ಹೆಡಗೇವಾರ್ ಯಾಕೆ ಪಕ್ಷ ಸ್ಥಾಪನೆ ಮಾಡಬೇಕು ಅಂತ ಅಂದ್ಕೊಂಡ್ರು, ಅಲ್ಲ ಸಾರಿ, ಆರ್ ಎಸ್ ಎಸ್ ಯಾಕೆ ಸ್ಥಾಪನೆ ಆಗಬೇಕು ಅಂದ, ಅದಾದ ಮೇಲೆ ಪಕ್ಷ ಯಾಕೆ ಆಗಬೇಕು, ಅದು ಬಿಗ್ ಹಿಸ್ಟ್ರಿ ಇದೆ ಅದರದ್ದು.
ಆಯಿತು, fine, big history, but they connected to the people on an imagination and they built a movement. ಆಮೇಲೆ ಅವ್ರು ಇವತ್ತು ಅವ್ರ ದೇಶನ ಆಳ್ತಾ ಇದ್ದಾರೆ with thirty five to thirty eight percent of the vote.
hmm ಹ್ಮ್
ನೂರು ಜನಕ್ಕೆ ನೂರು ಬೇಕು ಅಂತ ಇಲ್ಲ, ನಲವತ್ತಕ್ಕಿಂತ ಕಡಿಮೆ ವೋಟ್ ಇದ್ಕೊಂಡು ಕೂಡ ದೇಶನ ಆಳ್ತಾ ಇದ್ದಾರೆ.
ಹ್ಮ್ ಹ್ಮ್
Kanshi Ramji successfully brought in a movement in U P, Uttar Pradesh.
ಹ್ಮ್
ಅವಾಗ ಎಂಬತ್ತನೇ ದಶಕ, ತೊಂಬತ್ತನೇ ದಶಕ, ಎರಡು ಸಾವಿರ ಆರು, ಎರಡು ಸಾವಿರದ ಏಳರಿಂದ ಹನ್ನೆರಡು he builds a movement where they come to power completely.
ಹ್ಮ್
ಇನ್ನೂರ ಆರು ಸೀಟಿಂದ. ಇವಾಗ ಅದು ಬಿದ್ದಿದೆ, ಬೇರೆ ಪ್ರಶ್ನೆ. ಪೆರಿಯಾರ್ ಮೂವ್ಮೆಂಟಿಂದ ತಮಿಳುನಾಡಿಗೆ ಒಂದು ದ್ರಾವಿಡತನ ಇವತ್ತಿಗೂ ಉಳಿದಿದೆ ಭಾವನವರೇ.
ಹ್ಮ್
ಅಲ್ಲಿ ಇಪ್ಪತ್ತು ವರ್ಷ ಫಾರ್ಟಿ ಸೆವೆನ್ ಸಿಕ್ಸ್ಟಿ ಸೆವೆನ್ ಅಂತ ನೋಡ್ಕೊಳ್ಳೋಣ, ಅದಕ್ಕಿಂತ ಮುಂಚೆನೂ ಇತ್ತು ಕಾಂಗ್ರೆಸ್ ಇದ್ದಿದ್ದನ್ನು. ಸಿಕ್ಸ್ಟಿ ಸೆವೆನಲ್ಲಿ ಡಿ ಎಮ್ ಕೆ ಬಂದಾಗಿಂದ ಅರವತ್ತು ವರ್ಷದಿಂದ D M K A I D M ಕೆನೇ ಇದೆ ಹೊರತು ಯಾವ ಕಾಂಗ್ರೆಸ್ಸು, ಬಿ ಜೆ ಪಿ, ಡೆಲ್ಲಿಯನ್ ಹಿಂದಿ ಪಕ್ಷಗಳು, ಹಿಂದಿಯನ್ ಪಕ್ಷಗಳು ಯಾವುದೂ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲೇ ಆದ ಒಂದು ಪ್ರಾದೇಶಿಕ ಸೊಗಡಿದೆ.
ಹ್ಮ್
Even Ambedkar schedule caste federation ಅಷ್ಟು ಸಕ್ಸಸ್ ಆಗಿಲ್ಲ ಅಂತ ಇಟ್ಕೊಳ್ಳೋಣ, ಬಟ್ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿ ಅಂತ ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ ಮಾಡಿ ಬಾಂಬೆ ಪ್ರೆಸಿಡೆನ್ಸಿನಲ್ಲಿ ಹದಿನೇಳು ಸೀಟ್ನಲ್ಲಿ ಹದಿನೈದು ಸೀಟ್ ಗೆಲ್ತಾರೆ.
ಹ್ಮ್
We have to fight politically.
ಹ್ಮ್ So your main intention is politics.
ಯಾಕಂದರೆ ಏನಾಗುತ್ತೆ ಅಂದರೆ, Main intention ಅನ್ನೋಕ್ಕಿಂತ ನಮಗೆ ಸೋಷಲ್ ಮೂಮೆಂಟ್ಸ್ಗಳನ್ನ ನಾವು we take it to next level ಅಂದರೆ ಪೊಲಿಟಿಕಲ್ ಮೂಮೆಂಟ್ ಮಾಡಬೇಕು. ಈ ವ್ಯವಸ್ಥೆಯಲ್ಲಿ ಭಾವನವರೇ, ಕನ್ನಡ ಶಾಲೆನ ಅಭಿವೃದ್ಧಿ ಮಾಡಬೇಕು, ನಮ್ಮ ಸರ್ಕಾರಿ ಹಾಸ್ಪಿಟ್ಲ್ಗಳ ಅಭಿವೃದ್ಧಿ ಮಾಡಬೇಕು, ಓವರಾಲ್ ದೊಡ್ಡ ಪ್ರಮಾಣದ ಬದಲಾವಣೆ ಬರಬೇಕು ಅಂದರೆ ಎಷ್ಟೇ ಹೋರಾಟ ಮಾಡಿದ್ರೂ ಅವ್ರು ಮಾಡಲ್ಲ. ಕುರ್ಚಿ ಅಲ್ಲಾಡತ್ತೆ ಅಂದರೆ ಮಾಡಬೇಕಾಗಿ ಬರುತ್ತೆ.
ಹ್ಮ್
So we are we are mobilising in terms, ನಮಗೆ ಪೊಲಿಟಿಕಲ್ ಮೂಮೆಂಟ್ ಬೇಕು, ಯಾವಾಗ ಬೇಕು, ಎಂತ ಬೇಕು, ಅದೆಲ್ಲ ಚರ್ಚೆ ಆಗಬೇಕು.
ಹ್ಮ್
ಬಟ್ ಪೊಲಿಟಿಕಲ್ ಮೂಮೆಂಟ್ ಖಂಡಿತ ಕರ್ನಾಟಕ ತನ ಉಳ್ಸೋಕ್ಕೆ, ಒಂದು ಸಮ ಸಮಾಜ ಕಟ್ಟಕ್ಕೆ ನಮ್ಗೆ ಖಂಡಿತ ಒಂದು ಪೊಲಿಟಿಕಲ್ ಮೂಮೆಂಟ್ ಬೇಕಿದೆ.
ಒಂದು ಆಂದೋಲನ ಬೇಕು ಅಂತೀರಿ.
ಭಾಳ ದೊಡ್ಡ ಪ್ರಮಾಣದ ಆಂದೋಲನ ಬೇಕಿದೆ. ಆ ಆಂದೋಲನ ನಮಗೆ ಯಶಸ್ವಿ ಮಾಡಿರೋದು ಸೈದ್ಧಾಂತಿಕ, ಇದು ವ್ಯಕ್ತಿ ಕೇಂದ್ರಿತವಾಗಲ್ಲ.
ಯಾವ ಒಂದು this is C ನಾನು ಹೇಳ್ದಲ್ಲ, ಈ ಮನುವಾದಿ ಪಕ್ಷಗಳಲ್ಲಿ ವ್ಯಕ್ತಿ ಕೇಂದ್ರಿತವಾಗಿರುತ್ತೆ. ಏ ನಮ್ಮ ಲೀಡರ್ ಸಿ ಎಮ್ ಆಗಬೇಕು, ನಮ್ಮ ಬಾಸು ಮಿನಿಸ್ಟರ್ ಆಗಬೇಕು, ಆ ರೀತಿ ಅಲ್ಲ. ನಾವು ಪರಿವರ್ತನೆ ರೀತಿಯಲ್ಲಿ ಸಿದ್ಧಾಂತ ಕೇಂದ್ರಿತವಾಗಿ ಅಂಬೇಡ್ಕರ್, ಪೆರಿಯಾರ್, ಕಾನ್ಶಿರಾಮಿನ ಸಮ ಸಮಾಜ. ಆಮೇಲೆ ಕುವೆಂಪುದು ಹೇಳಬೇಕು ಅಂದರೆ ಸರ್ವ ಜನಾಂಗದ ಶಾಂತಿಯ ತೋಟ, ಅದು ಮನುವಾದಿದಿರ್ಬೋದು. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, ಅದು ನ್ಯಾಯದ ಪರಿಕಲ್ಪನೆ, ಅದು ನಮ್ಮ ಸಿದ್ಧಾಂತ.